ಸ್ನೇಹಿತರೆ ನಮಸ್ತೆ. ಕಳೆದ ಒಂದು ತಿಂಗಳಿಂದ ಆ, ನಾನು ಯಾವುದೇ ವಿಡಿಯೋವನ್ನು ಮಾಡಿಲ್ಲ, ಯಾವುದೇ ಮಾಹಿತಿಯನ್ನು ನಿಮಗೆ ಕೊಟ್ಟಿಲ್ಲ. ಯಾರ್ಯಾರು ಏನೇನು ಹೇಳ್ತಾರೆ ಹೇಳಲಿ ನೋಡೋಣ ಅಂತ ಕಾಯ್ತಾ ಇದ್ದೆ. ಅನೇಕ ಜಿಹಾದಿ ಮನಸ್ಥಿತಿಯ ವ್ಯಕ್ತಿಗಳು ಯಾರು ಪುನೀತ್ ಕೆರೆಹಳ್ಳಿಯನ್ನು ವಿರೋಧಿಸ್ತಿದ್ರು ಅವರೆಲ್ಲರೂ ಕೂಡ ಬೆಂಗಳೂರಿನಲ್ಲಿರ್ತಕ್ಕಂಥ ಬಹಳ ದೊಡ್ಡ ವರ್ಗ, ಜಿಹಾದಿಗಳ ಈ ವರ್ಗ, ಮತಾಂಧರು, ಜಿಹಾದಿಗಳು, ಗೋಹಂತಕರು, ಇವರೆಲ್ಲರ ಒಂದು ವರ್ಗ ಏನಿದೆ, ಈ ವರ್ಗ ಪುನೀತ್ ಕೆರೆಹಳ್ಳಿಯನ್ನು ಹೇಗಾದರೂ ಒಂದು ಜೈಲಲ್ಲಿ ಕೂರಿಸ್ಬೇಕು, ಅವನ ಧ್ವನಿಯನ್ನು ಅಡಗಿಸಬೇಕು ಅಂತ ಹೇಳಿ ಸತತ ಪ್ರಯತ್ನ ಪಟ್ಟು ಒಂದು ಹಂತದ ಯಶಸ್ಸನ್ನು ಪಡೆದಿದ್ದಾರೆ. ಈ ಒಂದು ಯಶಸ್ಸನ್ನು ಪಡೆಯೋದಕ್ಕೆ ಅವರಿಗೆ ಎಷ್ಟು ಸಮಯ ಬೇಕಾಯಿತು ಅಂತ ಅಂದರೆ ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ನಿಮ್ಮೆಲ್ಲರ ಬೆಂಬಲ ಮತ್ತು ಶಕ್ತಿ ಅದೆಷ್ಟು ದೊಡ್ಡದ್ದು. ನಾನು ಯಾವಾಗಲೂ ಅದಕ್ಕೆ ಕೇಳ್ತೀನಿ, ಯಾವ ಹೋರಾಟಗಾರರು ನಿಸ್ವಾರ್ಥವಾಗಿ ಹೋರಾಟ ಮಾಡ್ತಿರ್ತಾರೋ ಅವರಿಗೆ ನಿಮ್ಮ ನಿಷ್ಕಲ್ಮಶವಾದ ಪ್ರೀತಿ ಮತ್ತು ಬೆಂಬಲ ಸದಾಕಾಲ ಇರಬೇಕು ಅಂತ. ಯಾಕೆ ಅಂತ ಅಂದರೆ ಆ ಬೆಂಬಲ ಮತ್ತು ಆ ಪ್ರೀತಿಯ ಶಕ್ತಿ ಎಷ್ಟು ಅಂತ ಅಂದರೆ, ಈ ಒಂದು ಹಂತದ ಯಶಸ್ಸನ್ನು ಪಡೆಯೋದಕ್ಕೆ ಸತತ ಅವರು ಪ್ರಯತ್ನ ಪಟ್ಟಿದ್ದು ಎರಡು ಸಾವಿರದ ಹದಿನಾರರಿಂದ. ಕಳೆದ ಒಂಬತ್ತು ವರ್ಷಗಳಿಂದ ಸತತವಾಗಿ ಪುನೀತ್ ಕೆರೆಹಳ್ಳಿಯನ್ನು ಕಟ್ಟಿ ಹಾಕುವ ಪ್ರಯತ್ನವನ್ನು ಮಾಡಿದ್ರು. ಮಾಡಬಾರ್ದಂಥ ಅಪಪ್ರಚಾರಗಳನ್ನು ನನ್ನ ವಿರುದ್ಧ ಮಾಡಲಾಯಿತು. ಅದೆಷ್ಟೇ ಅಪಪ್ರಚಾರ ಮಾಡಿದ್ರು, ಅದೆಷ್ಟೇ ಕಾನೂನು ಸಂವಿಧಾನವನ್ನು ದುರ್ಬಳಕೆ ಮಾಡಿಕೊಂಡು, ತಮಗೆ ಸಿಕ್ಕ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು, ಒಂದಂತಕ್ಕಿಂತೂ ಮುಸಲ್ಮಾನರ ಬಹಳ ದೊಡ್ಡ ಬೇಡಿಕೆ ಕಾಂಗ್ರೆಸ್ ಸರ್ಕಾರಕ್ಕಿದ್ದಿದ್ದು ಪುನೀತ್ ಕೆರೆಹಳ್ಳಿಯನ್ನು ಕಟ್ಟಾಕಬೇಕು, ಪುನೀತ್ ಕೆರೆಹಳ್ಳಿಯನ್ನು ಕಟ್ಟಾಕಬೇಕು, ಪುನೀತ್ ಕೆರೆಹಳ್ಳಿಯನ್ನು ಕಟ್ಟಾಕಬೇಕು. ಅದಕ್ಕಾಗಿ ಅವರು ಅನೇಕ ಮೀಟಿಂಗ್ಗಳನ್ನು ಮಾಡಿದ್ರು. ನಮ್ಮ ಜಮೀರ್ ಅಹಮದ್ ಖಾನ್ ಅವರಿಂದ ಹಿಡಿದು ಅನೇಕರು ಅದಕ್ಕೆ ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ರು. ಖಂಡಿತ ನಾವು ಪುನೀತ್ ಕೆರೆಹಳ್ಳಿಯನ್ನು ಕಟ್ ಕಟ್ಟಾಕ್ತೀವಿ, ಅವನೇನು ಪಾಳೆಗಾರನ ಅಂತ. ಅಂದರೆ ಅವರು ಪಕ್ಷಾತೀತವಾಗಿ ಪುನೀತ್ ಕೆರೆಹಳ್ಳಿ ವಿರುದ್ಧ ಎಲ್ಲ ಮುಸ್ಲಿಂ ಮುಖಂಡರು ಕೂಡ ಒಂದಾಗಿದ್ದರು. ಅನೇಕ ಮಸೀದಿಯ ಮೌಲಿಗಳು, ಅನೇಕ ಮುಸ್ಲಿಂ ಮುಖಂಡರು, ವಕೀಲರು, ಇನ್ಸ್ಟಾಗ್ರಾಮ್ನಲ್ಲಂತೂ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಮಾಡ್ತಕ್ಕಂಥ ಇನ್ಫ್ಲೂಯೆನ್ಸರ್ ಆಗಿರ್ತಕ್ಕಂಥ ಎಲ್ಲ ಮುಸ್ಲಿಂ ಲೀಗಲ್ ಸೆಲ್ಗಳಿಂದ ಹಿಡಿದು social media cell, I T cell ಅವ್ರಿಗೂ ಪ್ರತಿಯೊಬ್ಬರು ಕೂಡ ಪುನೀತ್ ಕೆರೆಹಳ್ಳಿಯನ್ನು ಕಟ್ಟಾಕೋದು ಹೇಗೆ ಅಂತ ಸತತ ಒಂಬತ್ತು ವರ್ಷಗಳಿಂದ ಆರ್ಗನೈಸ್ಡ್ ಆಗಿ ಕೆಲಸ ಮಾಡಿ ಒಂದು ಸರ್ಕಾರವನ್ನು, ಅಧಿಕಾರಕ್ಕೆ ಬಂದ ಸರ್ಕಾರವನ್ನು ಇಟ್ಕೊಂಡು ಕೂಡ ಇವನನ್ನು ಕಟ್ಟಾಕೋಕ್ಕಾಗಲಿಲ್ಲ ಅಂತ ಹೇಳಿ ಸತತ ಪ್ರಯತ್ನ ಪಟ್ಟು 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 ಕೊನೆಗೂ ಕಾನೂನು ಬಾಹಿರವಾಗಿ ನನ್ನನ್ನು ಕಟ್ಟಾಕೋದ್ರಲ್ಲಿ ಯಶಸ್ವಿಯನ್ನು ಪಡೆದಿದ್ದಾರೆ.
ಅವರು ತುಂಬ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ಅವರು ಅಷ್ಟು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರು ಪುನೀತ್ ಕೆರೆಹಳ್ಳಿಯನ್ನು ಕಟ್ಟಾಕಲಿಕ್ಕೆ ಒಂಬತ್ತು ವರ್ಷಗಳು ಬೇಕಾಯಿತು. ಅದು ಕಟ್ಟಾಕಿರೋದು ಅಂತ ಅಂದರೆ ಸಂತೋಷಕ್ಕೆ, ಅವರ ಸಂತೋಷಕ್ಕೆ ಕಟ್ಟಾಕೊಂಡಿದ್ದಾರೆ ಅಷ್ಟೇ. ಆ ಕಟ್ಟು ನನಗೇನು ಬಹಳ ದೊಡ್ಡ ಕಟ್ಟೇನಲ್ಲ. ಅದನ್ನು ಬಿಡಿಸಿ ನಿಲ್ಲುವ ಶಕ್ತಿ ನನಗಿದೆ. ಅದನ್ನು ನೀವೆಲ್ಲ ಕೊಟ್ಟಿದ್ದೀರಾ, ಕೊಡ್ತೀರಾ ಅಂತ ಭಾವಿಸಿದ್ದೀನಿ. ಸ್ನೇಹಿತರೆ, ಎರಡು ಲಕ್ಷದ ನಲವತ್ತೆರಡು ಸಾವಿರಕ್ಕೂ ಹೆಚ್ಚು ಬೆಂಬಲಿಗರಿದ್ದಂಥ ನನ್ನ ಸೋಷಿಯಲ್ ಮೀಡಿಯಾವನ್ನು ನಿರ್ಬಂಧಿಸಿದ್ದಾರೆ. ಒಂದು ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ ಇದ್ದಂಥ ಇನ್ಸ್ಟಾಗ್ರಾಮ್ನ ತೆಗೆಸಿದ್ದಾರೆ. ಇವು ಯಾವುದೇ ಸೋಷಿಯಲ್ ಮೀಡಿಯಾಗಳಿಗಿಲ್ಲ. ನನ್ನ ಎಲ್ಲ ಒಳ್ಳೆಯ ಕೆಲಸಗಳು, ಅಂದರೆ ಪುನೀತ್ ಕೆರೆಹಳ್ಳಿ ಮಾಡಿದಂಥ ಅಷ್ಟು ಒಳ್ಳೆಯ ಕೆಲಸಗಳು, ಹೋರಾಟಗಳು ಎಲ್ಲವೂ ಕೂಡ ಆ ಖಾತೆಯಲ್ಲಿತ್ತು. ನನ್ನ ಬಗ್ಗೆ ನೆಗೆಟಿವ್ ಬೇರೆ ಕಡೆ ಎಲ್ಲ ಹಾಕೊಂಡಿದ್ರು, ಆದರೆ ವಾಸ್ತವವಾಗಿ ಪುನೀತ್ ಏನು ಅನ್ನೋದು ನನ್ನ ಸೋಷಿಯಲ್ ಮೀಡಿಯಾದಲ್ಲಿತ್ತು. ಆದರೆ ಇವತ್ತು ಆ ಕಂಟೆಂಟ್ಗಳನ್ನೆಲ್ಲ ಡಿಲೀಟ್ ಮಾಡಿಸಲಾಗಿದೆ, ಆ ಕಂಟೆಂಟ್ಗಳನ್ನೆಲ್ಲ ಎತ್ತಲಾಗಿದೆ. ಈಗ ಪುನೀತ್ ಕೆರೆಹಳ್ಳಿ ಬಗ್ಗೆ ಯಾರಾದರೂ ಸರ್ಚ್ ಮಾಡಿದ್ರೆ ಸಿಗೋದು ಕೇವಲ ಅವರು ಹಬ್ಬಿಸಿದ ನೆಗೆಟಿವ್ ನಕಾರಾತ್ಮಕ ಚಿಂತನೆಗಳು ಮಾತ್ರ. ಸಕಾರಾತ್ಮಕ ಚಿಂತನೆಗಳು ಅಷ್ಟನ್ನು ಕೂಡ ಡಿಲೀಟ್ ಮಾಡಿಸಲಾಗಿದೆ. ಇದು ಅವರು ತೆಗೆದುಕೊಂಡಂಥ ಒಂದು ಯಶಸ್ವಿ ಅಂತ ಅಂತ ನಾನು ಹೇಳ್ತೇನೆ. ಯಾಕೆ ಅಂದರೆ ನನ್ನ ವಿಚಾರಧಾರೆಗಳು ಇದುವರೆಗೂ ಏನು ನಾನು ಮಾಡಿ ಇಟ್ಟಿದ್ದೆ, ಸತತ ಒಂಬತ್ತು ವರ್ಷಗಳಿಂದ ನಾನು ಮಾಡಿದ ಹೋರಾಟಗಳು, ನಾನು ಮಾಡಿದಂಥ ಕಾರ್ಯಾಚರಣೆಗಳು, ಗೋರಕ್ಷಣೆ ಆಗಿರ್ಬೋದು, ಸಾವಿರಾರು ಗೋವುಗಳ ರಕ್ಷಣೆಯಿಂದ ಹಿಡಿದು ಲವ್ ಜಿಹಾದ್ನಂಥ ಹೋರಾಟಗಳಾಗಿರ್ಬೋದು, ಹಲಾಲ್ ವಿರುದ್ಧದ ಹೋರಾಟ ಆಗಿರ್ಬೋದು, ನನ್ನ ವಿಚಾರಧಾರೆ ಏನು, ನನ್ನ ವ್ಯಕ್ತಿತ್ವ ಏನು ಅನ್ನೋದು ಕೇವಲ ನನ್ನ ಫೇಸ್ಬುಕ್ನ ಮುಖಪುಟಗಳಲ್ಲಿ ಮಾತ್ರ ಇತ್ತು. ಹೊರಗಡೆ ನನ್ನ ಬಗ್ಗೆ ನೆಗೆಟಿವ್ನ ಇವರು ಹೆಚ್ಚು ನೆಗೆಟಿವನ್ನು ನನ್ನ ಬಗ್ಗೆ ತಪ್ಪು ಕಲ್ಪನೆಗಳನ್ನು ಹುಚ್ಚುಚ್ಚರಂತೆ ಹಬ್ಬಿಸಿದ್ರು ಕೂಡ ಇಡೀ ಈ ಜಿಹಾದಿ ವರ್ಗ ಸೇರಿಕೊಂಡು ನನ್ನ ಬಗ್ಗೆ ಎಷ್ಟೇ ಅಪಪ್ರಚಾರ ಮಾಡಿದ್ರು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನಾನು ಮಾಡುವಂತಹ ಕಾರ್ಯಗಳನ್ನು ಹಾಕ್ತಾ ಇದ್ದೆ. ಜನರು ನನಗೆ ಬೆಂಬಲ ಕೊಟ್ಟಿದ್ದರು. ಈಗ ಆ ಸೋಷಿಯಲ್ ಮೀಡಿಯಾಗಳನ್ನು ನಿರ್ಬಂಧಿಸುವ ಮೂಲಕ ಕಾನೂನು ಬಾಹಿರವಾಗಿ ತಮಗಿರ್ತಕ್ಕಂಥ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಮುಸಲ್ಮಾನರನ್ನ ಓಲೋ ಒಲ ಓಲೈಸೋದಕ್ಕೋಸ್ಕರ ಮುಸಲ್ಮಾನರನ್ನ ಓಲೈಸೋದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಸರ್ಕಾರ ನನ್ನ ಮೇಲೆ ಬಹಳ ದೊಡ್ಡ ಒಂದು ಅಸ್ತ್ರವನ್ನು ಪ್ರಯೋಗ ಮಾಡ್ತು. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರಲಿ ಸ್ನೇಹಿತರೆ, ಇದೇ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸೆಪ್ಟೆಂಬರ್ ಹತ್ತನೇ ತಾರೀಕು ಸಂಜೆ ಮೂರುವರೆಗೆ ನನ್ನ ಕಾರ್ಯಾಲಯಕ್ಕೆ ಬರ್ತಾರೆ. ಬಂದವರೇ ಏಕಾಏಕಿ ಪುನೀತ್ ಅವರೇ ಡಿ ಸಿ ಪಿ ಅವರು ಕರೀತಿದ್ದಾರೆ, ಬನ್ನಿ ಅಂತ ಕರೀತಾರೆ. ನಾನು ಏನಾದರೂ ನೋಟಿಸ್ ಇದ್ದರೆ ಕೊಡಿ, ಇಲ್ಲ ಯಾವುದೇ ಬಂಧನ ಅಲ್ಲ, ಸುಮ್ಮನೆ ಕರೀತಿದ್ದಾರೆ ಬನ್ನಿ, ಏನೋ ಹೇಳಬೇಕಂತೆ ನಿಮಗೆ. ಏನು ಹೇಳಬೇಕು?
ನೋಟಿಸ್ ಇದ್ದರೆ ಬರ್ತೀನಿ. ಅರೆಸ್ಟ್ ಅಂತ ಹೇಳಿದ್ರೆ ಎರಡನೇ ಪ್ರಶ್ನೆ. ಮತ್ತೆ ಅವ್ರು ಹೇಳಿದ್ದೇನೆಂದರೆ, ಅರೆಸ್ಟ್ ಅಲ್ಲ, ಇದು ಬಂಧನ ಅಲ್ಲ, ಏನೋ ಮಾತಾಡಬೇಕಂತೆ, ನಿಮಗೇನೋ ಇನ್ಫಾರ್ಮೇಷನ್ ಕೊಡಬೇಕಂತೆ, ಬನ್ನಿ. ಏನೋ ಇರ್ತವೆ ಈಗ ನಾರ್ಮಲ್ಲಾಗಿ ಥ್ರೆಟ್ಟು. ನನಗೆ ಹಿಂದಿನ ದಿವಸ ಎಲ್ಲ ಸುಮಾರು ನಿಮಗೆ ಗೊತ್ತಿರಲಿ, ನನ್ನ ಹತ್ರ ನಂಬರ್ಗಳ ಸಮೇತ ಇದೆ ನನಗೆ. ನಾನು ಯಾವುದನ್ನು ತುಂಬ ಜಾಸ್ತಿ ತಲೆಗೆ ಹಾಕ್ಕೊಳ್ಳೋದಿಲ್ಲ. ಸ ಕನಿಷ್ಠ ನೂರ ಹದಿನೆಂಟಕ್ಕೂ ಹೆಚ್ಚು ಮೊಬೈಲ್ ನಂಬರ್ಸ್ ಇದೆ ನನಗೆ. ನೂರ ಹದಿನೆಂಟಕ್ಕೂ ಹೆಚ್ಚು ಮೊಬೈಲ್ ನಂಬರ್ಗಳು ನನ್ನ ಹತ್ರ ಇದೆ. ಅಷ್ಟೂ ನಂಬರ್ಗಳಿಂದ ನನಗೆ ಕೊಲೆ ಬೆದರಿಕೆ ಬಂದಿತ್ತು. ನಿನ್ನನ್ನು ಮುಗಿಸ್ತವೆ, ನೀನು ಜೆ ಸಿ ರೋಡಿಗೆ ಉರ್ದು ಬ್ಯಾನರ್ ವಿಚಾರಕ್ಕೆ ಮಾತಾಡಿದ್ಯಾ, ನಿನ್ನನ್ನು ಎತ್ತುತ್ತೀವಿ, ನೀನು ಟ್ಯಾನಿ ರೋಡ್ಗೆ ನುಗ್ಗಿ ಮುಸ್ಲಿಮರು ಮನೆ ಒಳಗಡೆ ನುಗ್ಗಿ ನೀನು ಗೋವುಗಳನ್ನು ತಗೊಂಡು ಹೋಗಿದ್ದೀಯಾ, ನಿನ್ನನ್ನು ನಾವು ಮುಗಿಸ್ತೇವೆ, ಅಲ್ಲೆಲ್ಲೋ ನಮ್ಮದು ಗೋಮಾಂಸ ಬರೋ ಗಾಡಿಗಳನ್ನ ಹಿಡಿತೀಯ, ಅಲ್ಲೆಲ್ಲೋ ಗೋವು ರಕ್ಷಣೆ ಮಾಡ್ತೀನಿ ಅಂತೀಯ, ಹಲಾಲ್ ವಿರುದ್ಧ ಮಾತಾಡ್ತೀಯ, ನಿಮ್ಮನ್ನು ನಾನು ಮುಗಿಸ್ತೇವೆ, ನಿನ್ನನ್ನು ಬಿಡೋದಿಲ್ಲ ಅಂತ ಹೇಳಿ ನನಗೆ ಸತತವಾಗಿ ನನ್ನ ಹತ್ರ ಈಗಲೂ ಹಾಗೇ ಇದೆ. ಸುಮಾರು ನೂರ ಹದಿನೆಂಟಕ್ಕೂ ಹೆಚ್ಚು ಕರೆಗಳು ನನಗೆ ಬಂದಿತ್ತು. ಹಾಗಾಗಿ ಏನೋ ದೊಡ್ಡ ಮಾಹಿತಿ ಇರಬಹುದು ಅಂತ ನಾನು ಅವ್ರು ಕರೆದ ತಕ್ಷಣ ಅವ್ರ ಜೊತೆಗೆ ಹೋದೆ. ಸ್ನೇಹಿತರೆ, ಅವ್ರ ಜೊತೆಗೆ ಹೋದ್ಮೇಲೆ ನನಗೇನು ಮಾಡಿದ್ರು ಗೊತ್ತಾ? ಅವರು ಸೀದಾ ಬಸವನಗುಡಿ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಡಿ ಸಿ ಪಿ ಬರ್ತಾರೆ, ಈಗ ಬರ್ತಾರೆ, ಒಂದು ಐದು ನಿಮಿಷ ಹತ್ತು ನಿಮಿಷ ಅಂತ ಹೇಳಿ ಮೂರುವರೆ ಮೂರು ಮುಕ್ಕಾಲಿಗೆ ಇಲ್ಲಿಂದ ಕರ್ಕೊಂಡು ಹೋಗಿದ್ದು ಆರೂವರೆ ಆರು ಮುಕ್ಕಾಲ್ವರೆಗೂ ಸ್ಟೇಷನಲ್ಲೇ ಕೂರಿಸ್ಕೊಂಡ್ರು. ಆರು ಮುಕ್ಕಾಲಿಗೆ ನನಗೊಂದು ನೋಟಿಸ್ ಕೊಡ್ತಾರೆ, ಪುನೀತ್ ಅವರೇ ನಿಮ್ಮನ್ನು ಬಂಧಿಸಿದ್ದೀವಿ ಅಂತ. ಸ್ನೇಹಿತರೆ, ಆರೂವರೆಗೆ ನನಗೆ ಬಂಧನದ ನೋಟಿಸ್ ಕೊಡ್ತಾರೆ, ಬಂಧನದ ತಿಳುವಳಿಕೆ ಪತ್ರವನ್ನು ಕೊಡ್ತಾರೆ. ಅಲ್ಲಿಂದ ನನ್ನನ್ನು ಬಂಧಿಸಿ ಸೀದಾ ಡಿ ಸಿ ಪಿ ಅವ್ರ ಮುಂದೆ ಕರ್ಕೊಂಡೋಗಿ ನಿಲ್ಲಿಸ್ತಾರೆ. ಸ್ನೇಹಿತರೆ, ಡಿ ಸಿ ಪಿ ಅವ್ರ ಮುಂದೆ ನನ್ನನ್ನು ನಿಲ್ಲಿಸಿದಾಗ ಎಂಟು ಗಂಟೆ ಎಂಟೂವರೆ ಎಂಟು ಮೂವತ್ತಕ್ಕೆ ನನ್ನನ್ನು ನಿಲ್ಲಿಸ್ತಾರೆ. ಎಂಟು ಮೂವತ್ತಕ್ಕೆ ಡಿ ಸಿ ಪಿ ಅವರು ಕಾರಣ ಕೇಳಿ ನನಗೊಂದು ನೋಟಿಸ್ ಸರ್ವ್ ಮಾಡ್ತಾರೆ. ಪುನೀತ್, ನೀವು ತುಂಬ ಕಮ್ಯುನಲ್ ಇದನ್ನು ಮಾಡ್ತಾ ಇದ್ದೀರಿ, ನಿಮ್ಮ ಮಾತುಗಳಿಂದ ಇಲ್ಲಿ ಕೋಮು ಸೌಹಾರ್ದತೆಗೆ ಧಕ್ಕೆ ಬರ್ತಾ ಇದೆ, ಮುಸಲ್ಮಾನರನ್ನ ನೀವು ಪ್ರಚೋದಿಸ್ತಿದ್ದೀರಿ. ಯಾರು ಯಾರನ್ನು ಪ್ರಚೋದಿಸ್ತಿದ್ರು? ಜನ ನೋಡ್ತಿದ್ದಾರೆ, ಅವ್ರು ಏನೇ ಹೇಳ್ಕೊಳ್ಳಿ, ಜನ ನೋಡ್ತಿದ್ದಾರಲ್ಲ ಯಾರು ಯಾರನ್ನ ಪ್ರಚೋದನೆ ಮಾಡ್ತಿದ್ರು. ಪುನೀತ್ ಕೆರೆಹಳ್ಳಿ ಅವ್ರನ್ನ ಪ್ರಚೋದನೆ ಮಾಡ್ತಿದ್ರ? ಪುನೀತ್ ಕೆರೆಹಳ್ಳಿ ಪ್ರಶ್ನೆ ಮಾಡಿದ ತಕ್ಷಣ ಅವರು ಪ್ರಚೋದನೆಗೊಳಗಾಗಿ ನಮ್ಮನ್ನು ಕೊಲೆ ಮಾಡ್ತೀವಿ ಅಂತ ಹೇಳ್ತಿದ್ರ? ಯಾರ್ಯಾರು ಎಲ್ಲೆಲ್ಲಿ ವಿಡಿಯೋ ಮಾಡಿದ್ರು? ಅರಸೀಕೆರೆಯಲ್ಲಿ ಯಾರು ಪುನೀತ್ ಕೆರೆಹಳ್ಳಿಗೆ ಹೊಡಿತೀವಿ, ಸಾಯಿಸ್ತೀವಿ, ಮರ್ಡರ್ ಮಾಡ್ತೀವಿ ಅಂತ ವಿಡಿಯೋ ಮಾಡಿದ್ರು. ಇಲ್ಲಿ J P Nagar, Jayanagar, J C ರೋಡ್ನಲ್ಲಿ ಯಾರ್ಯಾರು ವಿಡಿಯೋ ಮಾಡಿದ್ರು? ಮಂಗಳೂರಿನಲ್ಲಿ ಯಾರ್ಯಾರು ವಿಡಿಯೋ ಮಾಡಿದ್ರು? ಯಾರು ಪ್ರಚೋದನೆ ಮಾಡಿದ್ದು? ಹ್ಞೂ ನಾನು ಪ್ರಚೋದ ನಾನು ಕೇಳಿದ್ದು ಉರ್ದು ಬೋರ್ಡು ಕನ್ನಡದಲ್ಲಿ ಹಾಕ್ಕೊಳ್ಳಿ, ಉರ್ದು ಮತ್ತು ಅರೇಬಿಕಲ್ಲಿ ಯಾಕೆ ಹಾಕ್ತೀರಾ ಅಂತ ಅಷ್ಟೇ. ಪರವಾನಗಿ ಇಲ್ಲ, B B M P permission ಇಲ್ಲ, ಏನೂ ಇಲ್ಲದೆ ಯಾಕೆ ಹಾಕ್ಕೊಳ್ತೀರಾ ಅಂತ ನಾನು ಕೇಳಿದ್ದು ತಪ್ಪಾಗಿದೆ ಅಂದಿದ್ರೆ ನನ್ನ ಮೇಲೆ ಒಂದು ಎಫ್ ಐ ಆರ್ ಕೊಡಬೇಕಿತ್ತು, ಕೊಡೋಕ್ಕಾಗಲಿಲ್ಲ. ಗೋರಕ್ಷಣೆ ಮಾಡಿದ್ದು ನನ್ನ ಹಕ್ಕು. ಅದು ಅಹಮದ್ ನಗರಕ್ಕೆ ನುಗ್ಗು ಮಾಡ್ತೀನೋ, ಟ್ಯಾನಿ ರೋಡಿಗೆ ನುಗ್ಗು ಮಾಡ್ತೀನೋ, ಫ್ರೆಸರ್ ಟೌನಿಗೆ ನುಗ್ಗು ಮಾಡ್ತೀನೋ ಅದು ನನಗೆ ಬಿಟ್ಟಿದ್ರಿ. ಕಾನೂನು ಬಾಹಿರ ಚಟುವಟಿಕೆಗಳು ನಡೀತಾ ಇದ್ದಾಗ we are the first police ಅಂತ ಹೇಳಿ ಸಿ ಆರ್ ಪಿ ಸಿ ಹೇಳುತ್ತೆ, ಈ ದೇಶದ ಸಂವಿಧಾನ ಹೇಳುತ್ತೆ. ಎಲ್ಲೇ ಸಂವಿಧಾನ ಬಾಹಿರ ಕೃತ್ಯಗಳು ನಡೀತಾ ಇದ್ರೆ we are the first police ಅಂತ ಹೇಳೋದು ಯಾರು? ನಾನು, ನೀವು ಅಲ್ಲ ರೀ. ಈ ದೇಶದ ಸಂವಿಧಾನ ಹೇಳುತ್ತೆ, ನಾಗರಿಕ ಮತ್ತು ಪ್ರಜೆ ಈ ದೇಶದ ಮೊದಲನೇ ಪೊಲೀಸ್ ಆಗ್ತಾನೆ. ಎಲ್ಲಿ ಕಾನೂನು ಬಾಹಿರ ಚಟುವಟಿಕೆ ನಡೀತಾ ಇರುತ್ತೋ ಅದನ್ನು ತಡೆಯುವುದು ನಮ್ಮ ಹಕ್ಕು ಅಂತ ಹೇಳುತ್ತೆ ಸಂವಿಧಾನ. ಅದನ್ನು ಪುನೀತ್ ಕೆರೆಹಳ್ಳಿ ಮಾಡಿದ್ರೆ ಸುಳ್ಳು ಕಂಪ್ಲೇಂಟ್ ಕೊಡ್ತೀರಿ, ಸುಳ್ಳು ದೂರುಗಳ ಮೇಲೆ ದಾಖಲು ಮಾಡ್ಕೊಳ್ತೀರಿ. ಈ ಸರ್ಕಾರ, ಇಡೀ ಸರ್ಕಾರದ ಜುಟ್ಟು, ಈ ಕಾಂಗ್ರೆಸ್ ಸರ್ಕಾರದ ಜುಟ್ಟು ಮತ್ತು ಅದರ ಲಗಾಮ್ ಅಂತ ಏನು ಹೇಳ್ತೀವಿ, ಲಗಾಮ್ ಹಾಕಿ ಇದನ್ನು ಇಟ್ಕೊಂಡಿರುವಂಥದ್ದು ಮುಸ್ಲಿಮರು, ಮುಸ್ಲಿಂ ಸಂಘಟನೆಗಳು, ಇಸ್ಲಾಮಿಕ್ ಸಂಘಟನೆಗಳು. ಇದರಲ್ಲೇನು ಅತಿಶಯೋಕ್ತಿ ಮಾತು ಇಲ್ಲ ಸ್ನೇಹಿತರೆ. ಅವ್ರು ಹೇಳಿದ್ರು ಅಂತ ಹೇಳಿ ಇವ್ರು ನನಗೆ ನೋಟಿಸ್ ಕೊಡ್ತಾರೆ, ಕಾರಣ ಕೇಳಿ. ಹೀಗೀಗೆ ಪುನೀತ್ ಅವರೇ, ನಿಮ್ಮಿಂದ ಪ್ರಚೋದನೆ ಆಗ್ತಾ ಇದೆ, ನಿಮ್ಮ ಮೇಲೆ ಇಷ್ಟು ಕೇಸಸ್ ಇದೆ, ನೀವು ಯಾಕೆ ನಮಗೆ, ನಿಮ್ಮಿಂದ ಯಾಕೆ ನಾವು ಹತ್ತು ಲಕ್ಷ ಬಾಂಡ್ ತಗೋಬಾರ್ದು, ಮುಚ್ಚಳಿಕೆಯನ್ನು ಯಾಕೆ ತಗೋಬಾರ್ದು ಅಂತೇಳಿ ಕಾರಣ ಕೇಳಿ ನನಗೆ ನೋಟಿಸ್ ಕೊಡ್ತಾರೆ. ನಾನು ಹೇಳ್ತೀನಿ, ಸರಿ, ಈ ಆರೋಪವನ್ನು ಪ್ರಿವೆಂಟಾಗಿ ನನ್ನಿಂದ ಈ ಈ ರೀತಿ ಪುನೀತ್ ಕೆರೆಹಳ್ಳಿ ಮಾಡ್ತಿದ್ದಾರೆ ಅಂತ ನಿಮ್ಮ ಗಮನಕ್ಕೆ ತೊಗೊಬಂದು ನಿಮಗೊಂದು ದೂರು ಕೊಟ್ಟಿದ್ದು, ಅಂದರೆ ಪಿ ಆರ್ ಮಾಡಿದ್ದು ಅಂತ ಒಂದು ಎಫ್ ಐ ಆರ್ ಮಾಡ್ತಾರೆ. ಪಿ ಆರ್ ಅಂತ ಪ್ರಿವೆಂಟಿವ್ ಅಂತ ಹೇಳ್ಬಿಟ್ಟು ಮುಂಜಾಗ್ರತಾ ಕ್ರಮ ಅಂತ ನನ್ನ ಮೇಲೆ ಒಂದು ಎಫ್ ಐ ಆರ್ ಮಾಡ್ತಾರೆ. ಆ ಎಫ್ ಐ ಆರ್ನ ಡಿ ಸಿ ಪಿಗೆ ಕೊಡೋದು ಯಾರು ಅಂದರೆ ಬಸವನಗುಡಿ ಪೊಲೀಸ್ನವರು. ಬಸವನಗುಡಿ ಪೊಲೀಸ್ನವ್ರು ಕೊಟ್ಟ ತಕ್ಷಣ ನೀವು ನನಗೊಂದು ನೋಟಿಸ್ ಕೊಡಬೇಕಾಗತ್ತೆ, ಈ ರೀತಿ ಬಂಧನ ಮಾಡಿ ಕರ್ಕೊಬರೋ ಹಂಗಿಲ್ಲ, ನೀವು ನನಗೆ ಕಾರಣ ಕೇಳಿ ಒಂದು ನೋಟಿಸ್ ಕೊಡಿ, ನಾನು ಅದಕ್ಕೆ ಅಬ್ಜೆಕ್ಷನ್ ಹಾಕ್ತೀನಿ, ತಕರಾರು ಸಲ್ಲಿಸ್ತೀನಿ, ಆಕ್ಷೇಪಣೆ ಕೊಡ್ತೀನಿ, ನನ್ನದೊಂದು ಆಕ್ಷೇಪಣೆ ಇದೆ ಇದಕ್ಕೆ, ಅವ್ರು ಹೇಳಿರೋದೆಲ್ಲ ಸುಳ್ಳು ಅಂತ ಹೇಳಿ ನಾನು ಅದಕ್ಕೆ ಬೇಕಾದ ಪೂರಕ ದಾಖಲೆಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಆಮೇಲೆ ನಿಮಗೆ ಅದು ಇಷ್ಟ ಆಗಲಿಲ್ವಾ ರಿಜೆಕ್ಟ್ ಮಾಡಿ ಆದೇಶ ಮಾಡಿ, ಇಲ್ಲ ನೀವು ಕೊಡಲೇಬೇಕು ಅಂತ ಹೇಳಿ. ಆಗ ನಾನು ನಿಮ್ಮ ಆದೇಶವನ್ನು ಉಲ್ಲಂಘನೆ ಮಾಡೋದಕ್ಕಾಗಲ್ಲ, ಸಿಗ್ನೇಚರ್ ಮಾಡ್ತೀನಿ, ಅದನ್ನು ನಾನು ಹೈಕೋರ್ಟ್ನಲ್ಲೋ ಕೋರ್ಟ್ನಲ್ಲಿ ನಾನು ನ್ಯಾಯಾಲಯಗಳಲ್ಲಿ ಪ್ರಶ್ನೆ ಮಾಡ್ಕೊಳ್ತೀನಿ. ಯಾಕೆಂದರೆ ನೀವು ಎಕ್ಸಿಕ್ಯೂಟಿವ್ ನೀವು ಎಕ್ಸಿಕ್ಯೂಟಿವ್ ಸರ್ಕಾರದ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್, ನಾನು ಅಲ್ಲಿ ನಮಗೆ ಸಂವಿಧಾನಿಕ ಮ್ಯಾಜಿಸ್ಟ್ರೇಟ್ ಇದೆ, ಸಂವಿಧಾನ ದತ್ತವಾಗಿರ್ತಕ್ಕಂಥ ಇನ್ನೊಂದು ನ್ಯಾಯಾಲಯ ಇದೆ, ಆ ನ್ಯಾಯಾಲಯಗಳಲ್ಲಿ ಹೋಗ್ತೀನಿ ಅಂತ ಹೇಳಿದ್ರೆ ಡಿ ಸಿ ಪಿ ಅವರು ಹೇಳ್ತಾರೆ ನನಗೆ, ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಡೋ ಮಾತೇ ಇಲ್ಲ, ನೋಟಿಸ್ ಕೊಟ್ಟಿದ್ದೀನಿ, ಅಬ್ಜೆಕ್ಷನ್ ಹಾಕಿ. ಅಲ್ಲ ಸ್ವಾಮಿ, ಎಂಟು ನಲ್ವತ್ತಕ್ಕೆ ನೋಟಿಸ್ ಕೊಟ್ಟು ಅಬ್ಜೆಕ್ಷನ್ ಹಾಕು ಅಂದ್ರೆ ನಾನು ಹೇಗೆ ಹಾಕಲಿ? ಹಾಕೋಕ್ಕಾಗಲ್ಲ. ಸಿಗ್ನೇಚರ್ ಮಾಡು ಅಂದ್ರೆ ನಾನು ಮಾಡಲ್ಲ. ನೀವು ನನಗೆ ಅಬ್ಜೆಕ್ಷನ್ ಹಾಕೋದಕ್ಕೆ ಟೈಮ್ ಕೊಡಿ, ಇಲ್ಲ ವಿತೌಟ್ ಅಬ್ಜೆಕ್ಷನ್ ಅಬ್ಜೆಕ್ಷನ್ನು ವಿತೌಟ್ ತಕರಾರು ಅರ್ಜಿ ಸಲ್ಲಿಸದೆ ತನ್ನ ನಿಮ್ಮ ಪಾಡಿಗೆ ನೀವು ಆರ್ಡ್ರ್ ಮಾಡಿ. ಹಂಗೆ ಆರ್ಡ್ರ್ ಮಾಡ್ಲಿಕ್ಕೆ ಬರಲ್ಲ. ಅಬ್ಜೆಕ್ಷನ್ ಹಾಕೋಕ್ಕೆ ಕಾನೂನು ಪ್ರಕಾರವಾಗಿ ಸಮಯ ಕೊಡಲೇಬೇಕು. ಅಬ್ಜೆಕ್ಷನ್ ಹಾಕೋಕ್ಕೆ ಸಮಯ ಕೊಡಲ್ಲ ನನಗೆ. ಸರಿ ಅಂತ ಹೇಳಿ ನೆಕ್ಸ್ಟ್ ವಿಚಾರಣೆ ಹತ್ತನೇ ತಾರೀಕು ಅರೆಸ್ಟ್ ಮಾಡಿ ನೆಕ್ಸ್ಟ್ ವಿಚಾರಣೆಯನ್ನು ಸ್ನೇಹಿತರೆ, ನೆಕ್ಸ್ಟ್ ವಿಚಾರಣೆಯನ್ನು ಹದಿನಾರನೇ ತಾರೀಕು ಇಟ್ಕೊಳ್ತಾರೆ. ಆರು ದಿನಗಳ ಕಾಲ ನನ್ನನ್ನು ಸೆರೆಮನೆ ಕಳಿಸ್ತಾರೆ. ಅರೆಸ್ಟ್ ಮಾಡಿ ಬೆಂಗಳೂರಿನ ಸೆಂಟ್ರಲ್ ಜೈಲಿಗೆ ಪರಪ್ಪನ ಅಗ್ರಹಾರಕ್ಕೆ ಕಳಿಸ್ಕೊಡ್ತಾರೆ. ಸ್ನೇಹಿತರೆ, ನನ್ನನ್ನು ಪರಪ್ಪನ ಅಗ್ರಹಾರಕ್ಕೆ ಕರ್ಕೊಂಡು ಹೋಗ್ತಾರೆ. ಸಿಗ್ನೇಚರ್ ಮಾಡಿದರೆ ಬಿಟ್ಟು ಕಳಿಸೋರು. ಏಳು ದಿನಗಳ ಕಾಲ ಜೈಲು ಶಿಕ್ಷೆ ನನಗೆ ನಾನು ಅನುಭವಿಸೋದಕ್ಕೆ ರೆಡಿ ಇದ್ದೀನಿ ಹೊರತು ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಅಬ್ಜೆಕ್ಷನ್ ಹಾಕೋದಕ್ಕೆ ನನಗೆ ಟೈಮ್ ಕೊಡದೆ ನೀವು ಆರ್ಡ್ರ್ ಮಾಡ್ತೀನಿ ಅಥವಾ ನಾನು ಅಬ್ಜೆಕ್ಷನ್ ಹಾಕು ಅಂದರೆ ಹಾಕೋದಿಲ್ಲ ಅಂತ ಹೇಳಿ ನಾನು ಸೈನ್ ಮಾಡೋದಿಲ್ಲ. ಸ್ನೇಹಿತರೆ, ಆರು ದಿನಗಳ ಕಾಲ ಶಿಕ್ಷೆ ಅನುಭವಿಸ್ತೀನಿ ನಾನು. ಯಾಕೆ ಅಂತ ಅಂದರೆ ಇವ್ರು ಕರ್ಕೊಂಡು ಹೋಗಿದ್ದು ಮೊದಲನೇ ತಪ್ಪು. ಎರಡನೇದು, ನೋಟಿಸ್ ಕೊಟ್ಟು ಕೂಡಲೇ ಸಿಗ್ನೇಚರ್ ಮಾಡು ಅಂತ ಹೇಳಬಾರ್ದು. ತಕರಾರು ಅಥವಾ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಕು. ಇದು ಯಾವುದನ್ನು ಮಾಡಿಕೊಡದೆ ಏಕಾಏಕಿ ಸಿಗ್ನೇಚರ್ ಹಾಕು ಅಂದ್ರೆ ನಾನು ಹಾಕೋದಿಲ್ಲ. ನೀವೇನು ಕಾಲ್ ತೊಗೊಳ್ತೀರಾ, ನೀವು you take ಕಾಲ್ ಅಂತೀನಿ. ಅವ್ರು ಕಾ ನನ್ನನ್ನು ಆರು ದಿನಗಳ ಕಾಲ ಸೆರೆಮನೆಗೆ ಕಳಿಸ್ತಾರೆ. ಹದಿನಾರನೇ ತಾರೀಕು ಮತ್ತೆ ವಿಚಾರಣೆ ಕರ್ಕೊಬಂದು ನಿಲ್ಲಿಸ್ಕೊಂಡು ಮತ್ತೆ ಕೇಳ್ತಾರೆ ಡಿ ಸಿ ಪಿ ಅವರು, ಪುನೀತ್ ಸಿಗ್ನೇಚರ್ ಮಾಡಿ. ನಾನು ಹೇಳ್ತೇನೆ, ಯಾವುದೇ ಕಾರಣಕ್ಕೂ ಸಿಗ್ನೇಚರ್ ಮಾಡಲ್ಲ, ನೀವು ಆರ್ಡ್ರ್ ಪಾಸ್ ಮಾಡಿ ಆಮೇಲೆ ಬೇಕಾದ್ರೆ ಸಿಗ್ನೇಚರ್ ಮಾಡ್ತೀನಿ. ಅಬ್ಜೆಕ್ಷನ್ ಹಾಕಿ. ನಾನು ಅಬ್ಜೆಕ್ಷನ್ ಹಾಕಲ್ಲ. ಅಬ್ಜೆಕ್ಷನ್ ಹಾಕಬೇಕು ಅಂತಂದ್ರೆ ನೀವು ಬಿಡುಗಡೆ ಮಾಡಿ ನನಗೆ ಸಮಯಾವಕಾಶ ಕೊಡಿ. ಬಂಧನದಲ್ಲಿಟ್ಟು ಅಬ್ಜೆಕ್ಷನ್ ಹಾಕು ಅಂದ್ರೆ ನಾನೇನು ಅಬ್ಜೆಕ್ಷನ್ ಹಾಕ್ಲಿ, ನಾನೇನು ತಕರಾರು ಸಲ್ಲಿಸ್ಲಿ? ಸ್ನೇಹಿತರೆ, ಕೋರ್ಟ್ ಮಾಡ್ತಾರೆ, ನೀವು ಹೋಗಿ ಈಗಲೂ ತೆಗೆದು ನೋಡಿ, ಪುನೀತ್ ಕೆರೆಹಳ್ಳಿಗೆ ಅವಕಾಶ ಕೊಟ್ವಿ, ಟೈಮ್ ಕೊಟ್ವಿ, ಅಬ್ಜೆಕ್ಷನ್ ಹಾಕ್ಲಿಲ್ಲ ಅಂತ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಹದಿನಾರನೇ ತಾರೀಕು ನನಗೆ ಹದಿನಾರನೇ ತಾರೀಕುವರೆಗೂ ನನ್ನ ಮೇಲೆ ಏನು ಆರೋಪ ಮಾಡಲಾಗಿದೆ ಅಂತೇಳಿ ನನ್ನ ಕೈಲಿ ಪಿ ಆರ್ ಕೊಟ್ಟಿರಲ್ಲ, ಪಿ ಆರ್ ಡಾಕ್ಯುಮೆಂಟ್ ಕೊಟ್ಟಿರಲ್ಲ, ನನ್ನ ಮೇಲೆ ಏನು ಅಲಿಗೇಷನ್ ಮಾಡಲಾಗಿದೆ ಅಂತ ಹೇಳಿ ನನಗೆ ಯಾವುದೇ ರೀತಿ ದಾಖಲೆಗಳನ್ನು ಕೊಡೋದಿಲ್ಲ. ಆದರೆ ಕಾನೂನು ಹೇಳುತ್ತೆ, ಉಚಿತವಾಗಿ ನನ್ನ ಮೇಲೆ ಮಾಡಿರ್ತಕ್ಕಂಥ ಆರೋಪದ ಪಟ್ಟಿ ದಾಖಲೆ ಏನಿದೆ ಅದನ್ನು ಕೊಡಬೇಕು ಆರೋಪಿಗೆ ಅಂತ. ಇವ್ರು ಕೊಡೋದಿಲ್ಲ. ನಾನು ಕೇಳ್ತೀನಿ, ಸರ್ ಏನು ಆರೋಪ ಮಾಡಿದ್ದಾರೆ ಅಂತಲೇ ಗೊತ್ತಿಲ್ಲ, ನಾನೇನು ಅಬ್ಜೆಕ್ಷನ್ ಹಾಕ್ಲಿ, ನಾನು ಅಬ್ಜೆಕ್ಷನ್ ಹಾಕೋಕ್ಕಾಗೋದಿಲ್ಲ. ಆಗ ಅವ್ರೇನು ಮಾಡ್ತಾರೆ, ಎಲ್ಲ ದಾಖಲೆಗಳನ್ನು ನನ್ನ ಮೇಲೆ ಏನೇನು ಆರೋಪ ಮಾಡಿದ್ರು ಅಷ್ಟು ದಾಖಲೆಗಳನ್ನು ನನ್ನ ಕೈಗೆ ಕೊಟ್ಟು ಒಂದು ಸಿ ಡಿ ಕೊಡ್ತಾರೆ, ನೋಡಿ ನೀವು ಈ ವಿಡಿಯೋಗಳನ್ನೆಲ್ಲ ಮಾಡಿದ್ದೀರಾ ಅಂತ. ನಾನು ಅದನ್ನು ಕೈಗಿಟ್ಕೊಳ್ತೀನಿ. ಸರಿ, ಈಗ ಅಬ್ಜೆಕ್ಷನ್ ಹಾಕಿ ಅಂತಾರೆ. ಈಗ ಕೈ ಕೊಟ್ಟಿದ್ದೀರಾ ಸರ್, ನಾನು ನಾನೇ ಈಗ ಅಬ್ಜೆಕ್ಷನ್ ಹಾಕ್ಲಿ, ನಾನು ಇದನ್ನು ನೋಡಬೇಕು, ಇದನ್ನು ಓದಬೇಕು, ನಾನು ತಕರಾರು ಸಲ್ಲಿಸಬೇಕು, ನಾನು ಆಕ್ಷೇಪಣೆ ಸಲ್ಲಿಸಬೇಕು, ನನಗೆ ಸಮಯಾವಕಾಶ ಕೊಡಬೇಕು, ನೀವು ಸಮಯಾವಕಾಶ ಕೊಡಿ ಅಂತ ಕೇಳ್ತಾನೆ. ಆಗಲ್ಲ ಆಗಲ್ಲ ಆಗಲ್ಲ, ಅಬ್ಜೆಕ್ಷನ್ ಹಾಕಿ ಬಿಟ್ಟು ಕಳಿಸ್ತೀನಿ, ಆರ್ಡ್ರ್ ಮಾಡಿ. ನಾನು ನಾನು ಅಬ್ಜೆಕ್ಷನ್ ಹಾಕಲ್ಲ, ನೀವು ಬೇಕಾದರೆ ಆರ್ಡ್ರ್ ಮಾಡಿ.
ಅವರು ಮತ್ತೆ ನನಗೆ ಅಬ್ಜೆಕ್ಷನ್ ಹಾಕೋದಕ್ಕೆ, ಅಂದರೆ ಮೂರು ಬಾರಿ ಅಬ್ಜೆಕ್ಷನ್ ಹಾಕೋಕ್ಕೆ ಸಮಯ ಕೊಡಬೇಕು ಅಂತ ಕಾನೂನು ಹೇಳುತ್ತಲ್ಲ, ಡೇಟ್ ಕೊಡಬೇಕು, ಮೂರು ಬಾರಿ ಡೇಟ್ ಕೊಡಬೇಕು ಅಂತ. ಆ ಕಾರಣಕ್ಕೋಸ್ಕರ ಮೂರನೇ ಮತ್ತೊಂದು ದಿಸ್ ಮತ್ತೊಂದು ಡೇಟ್ ಕೊಡ್ತಾರೆ ಇಪ್ಪತ್ತೆರಡಕ್ಕೆ. ಮೊದಲನೇ ಡೇಟ್ ಹದಿನಾರಕ್ಕೆ, ಎರಡನೇ ಡೇಟ್ ಇಪ್ಪತ್ತೆರಡಕ್ಕೆ, ಮತ್ತೆ ಆರು ದಿನಗಳ ಕಾಲ ಸೆರೆಮನೆ ವಾಸ. ಯಾವ ಕಾರಣಕ್ಕೆ? ಯಾವ ಕಾರಣಕ್ಕೆ ಮತ್ತೆ ಆರು ದಿನಗಳ ಕಾಲ ಸೆರೆಮನೆ ವಾಸ? No reason, without reason. ನನ್ನ ಕೈಗೆ ದಾಖಲೆಗಳನ್ನು ಕೊಟ್ಟಿದ್ದಾರೆ, ಸಿ ಡಿ ಕೊಟ್ಟಿದ್ದಾರೆ, ನನ್ನನ್ನು ಕರ್ಕೊಂಡೋಗಿ ಜೈಲಿಗೆ ಬಿಟ್ಟಿದ್ದಾರೆ. ಮತ್ತೆ ನಾನು ಸೆರೆಮನೆ ವಾಸವನ್ನು ಅನುಭವಿಸ್ತೀನಿ. ಕಾರಣ ಏನು? ಯಾವ ತಪ್ಪಿಗೆ ಏನು ಶಿಕ್ಷೆ? ನ್ಯಾಯಾಲಯವೇ ನನ್ನನ್ನು ಜೈಲಿಗೆ ಕಳಿಸ್ಬೇಕು ಅಂತ ಅಂದರೆ ಅದು ಪ್ರೂವ್ ಆಗಬೇಕು. ಆದರೆ ಡಿ ಸಿ ಪಿ ಅವರು ನೇರವಾಗಿ ಕಳಿಸ್ತಾರೆ. ಯಾಕೆ ಅಂತ ಅಂದರೆ ಸರ್ಕಾರಕ್ಕೆ ಲಗಾಮ್ ಹಾಕಿ ಅದರ ಜುಟ್ಟನ್ನು ಕೈಲಿಟ್ಕೊಂಡಿರ್ತಕ್ಕಂಥ ಇಸ್ಲಾಮಿಕ್ ಸಂಸ್ಥೆಗಳು, ಆ ಇಸ್ಲಾಮಿಕ್ ಸಂಸ್ಥೆ ಹೇಳದಂತೆ ಸರ್ಕಾರ ಕುಣಿಯುತ್ತೆ. ಸರ್ಕಾರದಿಂದ ಸೆಲೆಕ್ಟ್ ಆಗಿರ್ತಕ್ಕಂಥ ಎಕ್ಸಿಕ್ಯೂಟಿವ್ ಡಿ ಸಿ ಪಿಗಳು ಈ ರೀತಿಯಾಗಿ ಕಾನೂನು ಬಾಹಿರವಾಗಿ ನಮ್ಮ ಮೇಲೆ ಈ ರೀತಿ ನಡ್ಕೊಳ್ತಾರೆ. ಸ್ನೇಹಿತರೆ, ನೆಕ್ಸ್ಟ್ ವಿಚಾರಣೆ ಇಪ್ಪತ್ತೆರಡಕ್ಕೆ ಇಪ್ಪತ್ತೆರಡಕ್ಕೆ ನನ್ನನ್ನು ಕರ್ಕೊಬಂದು ಮತ್ತೆ ಡಿ ಸಿ ಪಿ ಮುಂದೆ ನಿಲ್ಲಿಸ್ತಾರೆ. ಬಸ್ಸು ಬಸವನಗುಡಿ ಪೊಲೀಸ್ನವರು ಅಬ್ಜೆಕ್ಷನ್ ಹಾಕಿ ಅಂತ ಕೇಳ್ತಾರೆ. ನಾನು ಹೆಂಗೆ ಸರ್ ಅಬ್ಜೆಕ್ಷನ್ ಹಾಕ್ಲಿ? ನೀವು ನನಗೆ ಸಿ ಡಿ ಕೊಟ್ಟಿದ್ದೀರಿ, ಸಿ ಡಿ ಜೈಲಲ್ಲಿ ಕೂತ್ಕೊಂಡು ನೋಡೋದಕ್ಕೆ ಏನಾದ್ರು ಕಂಪ್ಯೂಟ್ರ್ ಕೊಟ್ಟಿದ್ದೀರೋ ಅಥವಾ ಏನಾದರೂ ಟಿ ವಿ ಗಿವಿ ಕೊಟ್ಟಿದ್ದೀರೋ, ಹೇಗೆ ಅಬ್ಜೆಕ್ಷನ್ ಹಾಕ್ಲಿ, ಎಲ್ಲಿ ಬರೀಲಿ, ಯಾವ ಥರ ನಾನು ಅಬ್ಜೆಕ್ಷನ್ ಹಾಕ್ಲಿ ನಿಮಗೆ, ನಾನು ಆ ವಿಡಿಯೋ ಏನು ನೋಡಲಿ, ನನ್ನ ಮೇಲೆ ಏನು ಆರೋಪ ಮಾಡಿದ್ದಾರೆ ಅಂತ ನನಗೆ ಹೇಗೆ ಗೊತ್ತು? ನನಗೆ ಬಿಡುಗಡೆ ಮಾಡಿ ಮೂರು ದಿನಗಳ ಕಾಲ ಕೌಲ ಕಾಲಾವಕಾಶ ಕೊಡಿ ಅಬ್ಜೆಕ್ಷನ್ ಹಾಕೋಕ್ಕೆ, ಇಲ್ಲಾಂದ್ರೆ ನಾನು ಅಬ್ಜೆಕ್ಷನ್ ಹಾಕಲ್ಲ, ವಿತೌಟ್ ಅಬ್ಜೆಕ್ಷನ್ ನೀವು ಆರ್ಡ್ರ್ ಮಾಡೋಂಗಿದ್ರೆ ಮಾಡ್ಕೊಳ್ಳಿ. ಒಬ್ಬ ವ್ಯಕ್ತಿಯನ್ನ ಇಷ್ಟು ಚಿತ್ರಹಿಂಸೆ ಕೊಡೋದು ತಪ್ಪು ಸರ್. ನೀವು ಬಿಡುಗಡೆ ಮಾಡಿ ಮೂರು ದಿವಸ ನೋಟಿಸ್ ಕೊಡಿ, ಈ ರೀತಿ ಆರೋಪ ಮಾಡಿದ್ದಾರೆ ನಿಮ್ಮ ಮೇಲೆ, ನೀವು ತಕರಾರು ನಿಮ್ಮ ತಕರಾರು ಏನಿದೆ ಕೇಳಿ, ಕಾರಣ ಕೇಳಿ ನೋಟಿಸ್ ಕೊಡಿ. ಆ್ಯಸ್ ಪರ್ ಲಾ ನೀವು ಕೊಡ್ಬೇಕು ನನಗೆ ನೋಟಿಸು, ಕೊಡ್ತಾ ಇಲ್ಲ. ಬಲವಂತವಾಗಿ ತೊಗೊಂಡೋಗಿ ಜೈಲಿಗೆ ಹಾಕ್ತಾ ಇದ್ದೀರಾ, ಮತ್ತೆ ಕರ್ಕೊಂಬಂದು ಅಬ್ಜೆಕ್ಷನ್ ಹಾಕು ಅಂತೀರಾ. ನಾನು ಹೇಗೆ ಅಬ್ಜೆಕ್ಷನ್ ಹಾಕ್ಲಿ? ಹಾಕಕ್ಕೆ ಸಾಧ್ಯ ಇಲ್ಲ ಅಂತೀನಿ. ಅಬ್ಜೆಕ್ಷನ್ ಸಿಗ್ನೇಚರ್ ನಾನು ಮಾಡೋದಿಲ್ಲ. ಆಗ ಎಲ್ಲರೂ ಏನು ಅಂದ್ಕೊಂಡಿದ್ದಾರೆ, ಬೇರೆ ಏನೋ ಸಿಗ್ನೇಚರ್ ಅಂತ. ಇವತ್ತಿಗೂ ಏನೋ ಕ್ಷಮೆ ಕೇಳ್ದ ಹಂಗೆ ಕ್ಷಮೆ ಕೇಳೋದಕ್ಕೆ ನಾನು ನಿಮ್ಮ ಥರ ಅಲ್ಲ, ಮಾತಿಗೆ ತಪ್ಪೋದಕ್ಕೆ ನಾನು ಜಮೀರ್ ಅಹಮದ್ದು ಅಲ್ಲ. ಆ ಮಾತಿಗೆ ತಪ್ಪೋದಕ್ಕೆ ನಾನು ಜಮೀರ್ ಅಹಮದ್ದು ಅಲ್ಲ, ಕೊಟ್ಟ ಮಾತನಂತೆ ನಡೆಯೋದು. ಸರಿ, ಅವಾಗ ಏನು ಮಾಡಿದ್ರು ಡಿ ಸಿ ಪಿ ಅವರು? ನೆಕ್ಸ್ಟ್ ನನ್ನನ್ನು ಸ್ನೇಹಿತರೆ ಇಪ್ಪತ್ತ ಒಂಬತ್ತಕ್ಕೆ ಮತ್ತೆ ಡೇಟ್ ಕೊಡ್ತಾರೆ. ಇಪ್ಪತ್ತೊಂಬತ್ತಕ್ಕೆ ಫೈನಲ್ ಆರ್ಡರ್ ಅಬ್ಜೆಕ್ಷನ್, ಅಂದರೆ ಮೂರು ಡೇಟ್ ಕೊಡಬೇಕು, ಮೂರು ಡೇಟ್ ಕೊಟ್ಟರು. ಹತ್ತನೇ ತಾರೀಕಿಂದ ಆರನೇ ಹದಿನಾರಕ್ಕೊಂದು, ಇಪ್ಪತ್ತೆರಡಕ್ಕೊಂದು, ಇಪ್ಪತ್ತೊಂಬತ್ತಕ್ಕೊಂದು, ಮೂರು ಡೇಟ್. ಒಬ್ಬ ವ್ಯಕ್ತಿಗೆ ಅಬ್ಜೆಕ್ಷನ್ ಹಾಕೋಕ್ಕೆ ಮೂರು ಡೇಟ್ ಕೊಡಬೇಕು, ಮೂರು ಡೇಟ್ ಕೊಟ್ಟರು ಲೀಗಲ್ಲಾಗಿ. ಇಪ್ಪತ್ತೊಂಬತ್ತಕ್ಕೆ ಫೈನಲ್ ಆರ್ಡರ್ ಅಂತ ಇಟ್ಕೊಂಡ್ರು, ಇಪ್ಪತ್ತೊಂಬತ್ತಕ್ಕೆ ಕರ್ಕೊಬಂದರು. ಮತ್ತೆ ಮತ್ತೆ ಅಬ್ಜೆಕ್ಷನ್ ಹಾಕು ಅಂದರು, ಹಾಕೋಕ್ಕಾಗಲ್ಲ ಅಂದೆ. ಅಬ್ಜೆಕ್ಷನ್ ಹಾಕೋದಿಲ್ಲ, ಅಬ್ಜೆಕ್ಷನ್ ಹಾಕೋದಕ್ಕೆ ಅವ್ರ ಹತ್ರ ಮೆಟೀರಿಯಲ್ ಇಲ್ಲ ಅಂತ ಹೇಳಿ ಆರ್ಡರ್ ಮಾಡ್ತಾರೆ.
ಲೆಕ್ಕ ಹಾಕಿ ನನ್ನನ್ನು ಪದೇ ಪದೇ ಜೈಲಿಗೆ ಕಳಿಸಿ, ಯಾವುದೇ ದಾಖಲೆ ಇಲ್ಲದೆ ಒಂದು ತಕರಾರು ಸಲ್ಲಿಸೋದಕ್ಕೆ, ಒಂದು ಆಕ್ಷೇಪಣೆ ಸಲ್ಲಿಸೋದಕ್ಕೆ ನಂಗೆ ಅವಕಾಶ ಮಾಡಿಕೊಳ್ಳದೆ ಕೊಡದೆ ವಿತೌಟ್ ನೋಟಿಸ್ ನನ್ನನ್ನು ಹತ್ತನೇ ತಾರೀಕು ಬಂಧಿಸಿ, ಹತ್ತನೇ ತಾರೀಕೇ ನನಗೆ ನೋಟಿಸ್ ಕೊಡ್ತಾರೆ. ಕಾರಣ ಕೇಳಿ ಹತ್ತನೇ ತಾರೀಕು ಕಾರಣ ಕೇಳಿ ನೋಟಿಸ್ ಕೊಡ್ತಾರೆ. ಡೇಟ್ ಎಲ್ಲಿಗೆ ಎಂಡ್ ಆಗುತ್ತೆ? ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ದ ಡೇಟಲ್ಲಿ ಯಾವತ್ತು ಯಾವತ್ತರೊಳಗಡೆ ಆಕ್ಷೇಪಣೆ ಸಲ್ಲಿಸಬೇಕು ಅಂತ ಡೇಟ್ ಇಲ್ಲ. ಇಷ್ಟೆಲ್ಲ ಅಕ್ರಮವನ್ನು ಮಾಡಿದ್ರು, ಇಷ್ಟೆಲ್ಲ ನಿಯಮ ಬಾಹಿರವಾಗಿ, ಕಾನೂನು ಬಾಹಿರವಾಗಿ ನಮ್ಮ ಮೇಲೆ ನಡ್ಕೊಂಡ್ರು. ಆಮೇಲೆ ಇಪ್ಪತ್ತೊಂಬತ್ತನೇ ತಾರೀಕು ಆರ್ಡರ್ ಪಾಸ್ ಮಾಡ್ತಾರೆ. ಒಂದು ವರ್ಷಗಳ ಕಾಲ ನೀವು ಹತ್ತು ಲಕ್ಷ ಹತ್ತು ಲಕ್ಷಕ್ಕೆ ಬಾಂಡ್ ಬರ್ಕೊಡ್ಬೇಕು, ಬಾಂಡ್ ಬರ್ಕೊಡಲ್ಲ ಅಂದರೆ ಜೈಲ್ಗೆ ಹೋಗಿ ಅಂತ. ನಾನು ಆರ್ಡರ್ ಪಾಸ್ ಆಯ್ತಲ್ಲ, ಅದನ್ನು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ಬೋದು ಆರ್ಡ್ರ್ ಮೇಲೆ. ನಾನು ಜೈಲಲ್ಲೇ ಇದ್ಕೊಂಡು ಅದನ್ನು ಪ್ರಶ್ನೆ ಮಾಡ್ಬೋದು. ಇಪ್ಪತ್ತೊಂದು ದಿವಸ ಇದ್ದವನಿಗೆ ಇನ್ನೊಂದು ಹತ್ತು ಹದಿನೈದು ದಿವಸ ಏನು ಕಷ್ಟ ಅಲ್ಲ. ಆದರೆ ನಾನು ಮತ್ತೆ ಜೈಲಿಗೆ ಹೋದರೆ ನಾನಿಲ್ಲಿ ಮನೇಲಿ ಹಬ್ಬಕ್ಕೆ ಬರ್ತೀನಿ ಅಂತ ಅಪ್ಪ ಅಮ್ಮನಿಗೆ ಹೇಳಿದ್ದೀನಿ. ಅಕಸ್ಮಾತ್ ಅಲ್ಲಿ ಡಿಲೇ ಆಯಿತು, ನಂಬರ್ ಆಗಲಿಲ್ಲ, ಏನೋ ಪ್ರಾಬ್ಲಮ್ ಮಾಡಿದ್ರು, ಈ ಎಲ್ಲರ ಉದ್ದೇಶ ನನ್ನನ್ನು ಒಂದು ವರ್ಷಗಳ ಕಾಲ ಜೈಲಲ್ಲಿ ಇಡಬೇಕು ಅಂತ ಮಾಡಿದ ಕುತಂತ್ರಕ್ಕೆ ನಾನು ಯಾಕೆ ಬಲಿಯಾಗಬೇಕು? ಹೋರಾಟ ನಾನು ಮಾಡಬೇಕು. ಜೊತೆಗೆ ಆ ಒಂದು ವರ್ಷದಲ್ಲಿ ನನ್ನ ಕುಟುಂಬದಲ್ಲಿ ತಂದೆ ತಾಯಿಗೆ ಏನಾದರೂ ಆದರೆ ನಾನು ಜೀವನ ಪೂರ್ತಿ ಆ ನೋವನ್ನು ಅನುಭವಿಸ್ಬೇಕಾಗತ್ತೆ. ಇದೆಲ್ಲವೂ ಕೂಡ ಮನವರಿಕೆ ಮಾಡಿಕೊಟ್ರು ನನ್ನವರು. ಅದಾದಮೇಲೆ ನಾನು ಹೇಳಿದೆ, ಒಂದೇ ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸೋದಕ್ಕೆ, ಆಕ್ಷೇಪಣೆ ಸಲ್ಲಿಸೋದಕ್ಕೂ ಅವಕಾಶ ಕೊಡದೆ ಇವರು ಈ ಮಟ್ಟಕ್ಕೆ ಒಬ್ಬ ಕಾ ಹೋರಾಟಗಾರರನ್ನು ತಡೆದು ನನ್ನ ಸೋಷಿಯಲ್ ಮೀಡಿಯಾ, ಇಡೀ ನನ್ನ ಸಾಮಾಜಿಕ ಜಾಲತಾಣಗಳನ್ನು ನಿರ್ಬಂಧ ಮಾಡಿ ನಾನು ಮಾತಾಡ್ದಂತೆ ಸರ್ಕಾರದ ವಿರುದ್ಧ ಪುನೀತ್ ಕೆರೆಹಳ್ಳಿ ಮಾತಾಡಬಾರ್ದು ಅಂತ ಹೇಳಿ ಒಂದೇ ಒಂದು ಇವತ್ತರೆಗೂ ಯಾರ ಮೇಲಾದರೂ ಸರ್ಕಾರದ ವಿರುದ್ಧ ಮಾತಾಡಬಾರ್ದು ಅಂತ ಏನಾದರೂ ಮುಚ್ಚಳಿಕೆ ತಗೊಂಡಿದ್ರೆ ಅದು ರಾಜ್ಯದ ಏಕೈಕ ವ್ಯಕ್ತಿ ಪುನೀತ್ ಕೆರೆಹಳ್ಳಿ. ನಿಮಗೆ ನೆನಪಿರಲಿ, ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ, ಮೋಸ್ಟ್ಲಿ ದೇಶದಲ್ಲೇ ಆಗಿರುವುದಿಲ್ಲ ನನಗೆ ಗೊತ್ತಿಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರದ ವಿರುದ್ಧ ಸರ್ಕಾರದ ವಿರುದ್ಧ ಮಾತಾಡಬಾರ್ದು ಅಂತ ಯಾರ ಯಾರ ಬಳಿಯಾದರೂ ಮುಚ್ಚಳಿಕೆಯನ್ನ ತೆಗೆದುಕೊಂಡಿದ್ರೆ ಅದು ಪುನೀತ್ ಕೆರೆಹಳ್ಳಿ ಹತ್ರ. ಮಾನ್ಯ ಸಿದ್ದರಾಮಯ್ಯನವರೇ, ಪುನೀತ್ ಕೆರೆಹಳ್ಳಿ ವಿರೋಧ ಪಕ್ಷದ ನಾಯಕನೂ ಅಲ್ಲ, ನಿಮ್ಮ ವಿರೋಧ ಪಕ್ಷನೂ ಅಲ್ಲ. ಆದರೂ ನನಗೆ ಹೆದರಿ ನನ್ನ ಇಡೀ ಸಾಮಾಜಿಕ ಜಾಲತಾಣಗಳನ್ನು ನಿರ್ಬಂಧ ಮಾಡ್ತೀರಿ, ನಾನು ಮಾತಾಡಬಾರ್ದು ಸರ್ಕಾರದ ವಿರುದ್ಧ ಅಂತ ನನಗೆ ಮುಚ್ಚಳಿಕೆಯನ್ನು ತೆಗೆದುಕೊಳ್ತೀರಿ ಅಂತ ಅಂದರೆ ನಿಮ್ಮ ಸರ್ಕಾರ ನಿಜವಾಗ್ಲೂ ನಾಚಿಕೆಗೇಡಿನ ಕೆಲಸವನ್ನು ಮಾಡಿದೆ ಅಂತ ಅಂದರೆ ತಪ್ಪಾಗೋದಿಲ್ಲ ಸಿದ್ದರಾಮಯ್ಯನವರೇ. ಇದೊಂದು ನಾಚಿಕೆಗೇಡಿನ ಕೆಲಸ. ಅಬ್ಜೆಕ್ಷನ್ ಹಾಕೋದಕ್ಕೂ ಅವಕಾಶ ಕೊಡದೆ ಒಬ್ಬ ವ್ಯಕ್ತಿಯನ್ನು ಇಪ್ಪತ್ತೊಂದು ದಿನ ಜೈಲಿನಲ್ಲಿಟ್ಟು ಬಲವಂತವಾಗಿ ಆತನಿಂದ ಸಹಿ ಮಾಡಿಸ್ಕೊಳ್ತೀರಿ ಅನ್ನೋದಾದರೆ ಪ್ರಜಾಪ್ರಭುತ್ವ ಬದುಕಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಹಿಂದೂ ಕಾರ್ಯಕರ್ತರಿಗೆ ಯಾವುದೇ ರೀತಿಯ ಮೂಲಭೂತ ಹಕ್ಕುಗಳನ್ನು ಕೂಡ ಉಳಿಸಲಾಗಿಲ್ಲ. ನಮ್ಮ ಎಲ್ಲ ಹಕ್ಕುಗಳನ್ನು ಕಿತ್ಕೊಳ್ಳಲಾಗಿದೆ. ಅವತ್ತು ತುರ್ತು ಪರಿಸ್ಥಿತಿಯಲ್ಲಿ ಆಗಿತ್ತು, ಹೀಗಿತ್ತು ಅಂತ ಅನೇಕರು ಹೇಳ್ತಾರೆ. ನಾನು ಇದಕ್ಕಿಂತ ಮತ್ತೊಂದು ತುರ್ತು ಪರಿಸ್ಥಿತಿಯನ್ನು ನಾನು ಪುನೀತ್ ಕೆರೆಹಳ್ಳಿ ಪಾಲಿಗೆ, ನಾನು ಬೇರೆಯವರೆಲ್ಲರ ಪಾಲಿಗೆ ಹೇಳ್ತಿಲ್ಲ, ಆದರೆ ಪುನೀತ್ ಕೆರೆಹಳ್ಳಿಯ ಪಾಲಿಗೆ ಇದು ನಿಜವಾಗ್ಲೂ ಕೂಡ ತುರ್ತು ಪರಿಸ್ಥಿತಿಯಂತಹ ಕಾಲ. ಕಾಂಗ್ರೆಸ್ ಸರ್ಕಾರ ಬಂದ ದಿನದಿಂದ ಗೂಂಡಾ ಕಾಯ್ದೆ ಹಾಕಿದ್ರು, ರೌಡಿ ಶೀಟರ್ ಮಾಡಿದ್ರು, ಕೇಸ್ ಮೇಲೆ ಕೇಸು. ಇಲ್ಲಿಂದ ಸುಮ್ಮನೆ ಕರ್ಕೊಂಡೋಗಿ ನಾನು ಸಿದ್ದರ ಬೆಟ್ಟವನ್ನು ತೋರಿಸ್ಕೊಂಡು ಬಂದರೆ ಅಲ್ಲೊಂದು ಕೇಸು, ಇಲ್ಲಿಂದ ಭರಮಸಾಗರಕ್ಕೆ ಹೋದರೆ ಅಲ್ಲೊಂದು ಕೇಸು, ಇಲ್ಲಿಂದ ಊರ್ವಾ ಪೊಲೀಸ್ ಸ್ಟೇಷನಲ್ಲಿ ಕುತ್ಕೊಂಡು ಒಂದು ಪೊಲೀಸ್ ಕೇಸು, ಬೆಳ್ತಂಗಡಿಲಿ ಒಂದು ಕೇಸು. ಕಾಂಗ್ರೆಸ್ ಸರ್ಕಾರ ಪುನೀತ್ ಕೆರೆಹಳ್ಳಿಯನ್ನು ಏನು ಮಾಡಬೇಕು ಅಂತ ಹೊರಟಿದ್ದೀರಿ? ಯಾರೋ ಜಿಹಾದಿಗಳ ಅಥವಾ ಯಾವುದೋ ಮುಸ್ಲಿಂ ಸಂಘಟನೆಗಳ ಅಥವಾ ಯಾವುದೋ ಇಸ್ಲಾಮಿಕ್ ಸಂಸ್ಥೆಗಳ ಒತ್ತಡಕ್ಕೆ ಮಣಿದು ಇವತ್ತು ಒಬ್ಬ ಹಿಂದೂ ಕಾರ್ಯಕರ್ತರನ್ನ ಕಟ್ಟಾಕೋದಕ್ಕೆ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನಿಮ್ಮ ಲೀಗಲ್ ಸೆಲ್ ಕೆಲಸ ಮಾಡುತ್ತೆ, ಆ ಲೀಗಲ್ ಸೆಲ್ ಕೆಲಸ ಮಾಡಿ ಅದನ್ನು ಬಂದು ಮೆ ಎಕ್ಸಿಕ್ಯೂಟಿವ್ಗಳಿಗೆ ತಿಳಿಸ್ತೀರಿ, ಅಲ್ಲಿರ್ತಕ್ಕಂಥ ಡಿ ಸಿ ಪಿ ಕಮಿಷನರ್ಗಳಿಗೆ ಹೇಳ್ತೀರಿ, ಅಲ್ಲಿಂದ ಗದಪ್ರಹಾರವನ್ನು ಪುನೀತ್ ಕೆರೆಹಳ್ಳಿ ಮೇಲೆ ಮಾಡ್ತೀರಾ ಅಂತ ಅಂದರೆ ಎದೆ ತಟ್ಟಿ ಹೇಳ್ತೀನಿ, ನಿಮಗೆ ನನ್ನ ಹೋರಾಟಗಳು ತಲುಪಿದವೆ ಅಂತ, ನನ್ನ ಹೋರಾಟದ ಬಿಸಿ ಸರ್ಕಾರಕ್ಕೆ ತಲುಪಿದೆ ಅಂತ ಎದೆ ತಟ್ಟಿ ಹೇಳ್ತೇನೆ. ನಾವು ಹೋರಾಟ ಮಾಡೋದೇ ನಿಮಗೆ ತಲುಪಬೇಕು ಅಂತ. ನೀವು ರಿಯಾಕ್ಟ್ ಮಾಡ್ತಿದ್ದೀರಿ ಅಂತ ಅಂದರೆ ಅದರ ಬಿಸಿ ನಿಮಗೆ ತಾಗಿದೆ ಅಂತ. ಇಸ್ಲಾಂ ಮತ್ತು ಮುಸ್ಲಿಂನ ಸಂಸ್ಥೆಗಳಿಗೂ ಮತ್ತೆ ಜಿಹಾದಿ ಮನಸ್ಥಿತಿಯ ವ್ಯಕ್ತಿಗಳಿಗೂ ಮತಾಂತರಿಗಳಿಗೂ ಮತಾಂತರಿಗೂ ಗೋಹಂತಕರಿಗೂ ನಾನು ಹೇಳ್ತೇನೆ, ನನ್ನ ಹೋರಾಟದ ಬಿಸಿ ನಿಮಗೆ ತಲುಪಿದೆ, ಅದಕ್ಕೆ ಹೀಗೆ ಹಂಡು ಸುಟ್ಟ ಬೆಕ್ಕಿನಂತೆ ಹಾಡ್ತಾ ಇದ್ದೀರಿ. ಪುನೀತ್ ಕೆರೆಹಳ್ಳಿಯನ್ನ ಕಟ್ಟಾಕೋದು ಅಂತ ಅಂದ್ರೆ ಅದು ಕನಸಿನ ಮಾತು, ಸಣ್ಣ ಗ್ಯಾಪ್ ಅಷ್ಟೇ. ಸೋಷಿಯಲ್ ಮೀಡಿಯಾ, ಪುನೀತ್ ಕೆರೆಹಳ್ಳಿಗೆ ಸೋಷಿಯಲ್ ಮೀಡಿಯಾ ಸಾಮಾಜಿಕ ಜಾಲತಾಣ ಅಗತ್ಯ ಇದೆ ಅಂತ ಭಾವಿಸಿದ್ದೀರಾ? ಇದಿದ್ರೂ ಸರಿ, ಇದಿಲ್ಲ ಅಂದ್ರೂ ಸರಿ, ನನ್ನನ್ನು ಕಟ್ಟಾಕೋಕ್ಕಾಗೋದಿಲ್ಲ. ತಂದೆ ತಾಯಿ, ಮನೆ ಮಠ, ಕುಟುಂಬ, ಬಂಧು ಬಳಗ ಅನ್ನೋದನ್ನು ಬಿಟ್ಟು ಸಮಾಜಕ್ಕೆ, ಧರ್ಮಕ್ಕೆ, ಸನಾತನಕ್ಕೆ, ರಾಷ್ಟ್ರಕ್ಕೆ ಅಂತ ಹೇಳಿ ಈ ಬದುಕನ್ನು ಮೀಸಲಿಟ್ಟು ಹೊರಗಡೆ ಬಂದಿರೋ ನನ್ನನ್ನು ಕಟ್ಟಾಕ್ತೀನಿ, ಸುಟ್ಟಾಕ್ತೀನಿ, ಮೆಟ್ಟಾಕ್ತೀನಿ, ಮುಟ್ಟಾಕ್ತೀನಿ ಅಂತ ಬಂದರೆ ನಾನು ಮತ್ತಷ್ಟು ಮತ್ತಷ್ಟು ಮಗದಷ್ಟು ಶಕ್ತಿಯುತವಾಗಿ ನಿಮ್ಮೆದುರಿಗೆ ನಿಲ್ತೇನೆ. ಹರಿಯೋ ನೀರನ್ನು ಡ್ಯಾಮ್ ಕಟ್ಟಿ ಎಲ್ಲಿವರೆಗೂ ನೀವು ಹರಿಯೋ ನೀರಿಗೆ ಡ್ಯಾಮ್ ಕಟ್ಟಿ ಎಲ್ಲಿವರೆಗೂ ತಡೆ ಹಿಡಿಬೋದು ನೀವು? ಅದರ ರಭಸ ಹೆಚ್ಚಾದರೆ ಒಂದಾ ಗೇಟ್ ತೆಗಿಬೇಕು, ಇಲ್ವಾ ಡ್ಯಾಮ್ ಹೊಡ್ಕೊಂಡು ಪ್ರವಾಹದ ರೀತಿ ಆಚೆಗೆ ಬರ್ತೀವಿ. ಆದರೆ ನನಗೆ ಬಹಳ ಖುಷಿ ಇದೆ, ನನ್ನ ಹೋರಾಟದ ಬಿಸಿ ಎಲ್ಲಿ ತಾಗಬೇಕು ಅಲ್ಲಿ ತಾಗಿದೆ ಅಂತ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅಕ್ರಮ ಗೋಹಂತಕರೇ ಜಾಗೃತರಾಗಿರಿ. ನನ್ನ ಕಣ್ಣಿಗೆ ಬಿದ್ದರೆ.